ಸ್ನೇಹಿತರೆ, ಸಾಮಾನ್ಯವಾಗಿ ಗಲ್ಲು ಶಿಕ್ಷೆಗೆ ಗುರಿಯಾದ ಕೈದಿ ತನ್ನ ಕೊನೆಯ ಆಸೆಯಾಗಿ ಏನು ಕೇಳಬಹುದು? ಹೆಂಡತಿ ಮಕ್ಕಳನ್ನೋ ಅಥವಾ ಇಷ್ಟದ ಊಟವನ್ನೋ ಕೇಳುತ್ತಾನೆ. ಆದರೆ ತಿಹಾರ್ ಜೈಲಿನಲ್ಲಿ ಒಬ್ಬ ಕೈದಿ ಕೇಳಿದ್ದು ತನ್ನ ನಾಯಿಯನ್ನು ನೋಡಬೇಕು ಅಂತ. ಎಲ್ಲರೂ ಇದೊಂದು ಹುಚ್ಚುತನ ಅಂದುಕೊಂಡರು. ಆದರೆ ಆ ನಾಯಿ ಜೈಲಿಗೆ ಬಂದ ಮೇಲೆ ನಡೆದಿದ್ದು ಮಾತ್ರ ಇತಿಹಾಸ. ಬರೋಬ್ಬರಿ ಏಳು ವರ್ಷಗಳ ಹಳೆಯ ಸೇಡನ್ನು ಆ ಮೂಕ ಪ್ರಾಣಿ ಹೇಗೆ ತೀರಿಸಿಕೊಂಡಿತು ಗೊತ್ತಾ? ಆ ವ್ಯಕ್ತಿ ಗಲ್ಲಿಗೇರುವ ನಾಲ್ಕು ಗಂಟೆ ಮುಂಚೆ ನಾಯಿ ಮಾಡಿದ ಒಂದು ಕೆಲಸ ಇಡೀ ನ್ಯಾಯವ್ಯವಸ್ಥೆಯನ್ನೇ ಬೆಚ್ಚಿಬೀಳುವಂತೆ ಮಾಡಿತು. ಅಷ್ಟಕ್ಕೂ ಅಲ್ಲಿ ನಡೆದದ್ದೇನು? ಅವನು ನಾಯಿಯನ್ನು ಯಾಕೆ ನೋಡಬೇಕೆಂದು ಕೇಳಿದ? ಮುಂದೆ ಏನಾಯಿತು ಎಂದು ನೋಡಿದರೆ ನಿಮಗೆ ಆಶ್ಚರ್ಯವಾಗುವುದಂತೂ ಖಂಡಿತ. ಏನಾಯಿತು ಎಂದು ತಿಳಿಯೋಣ ಬನ್ನಿ.
ತಿಹಾರ್ ಜೈಲಿನ ಕತ್ತಲ ಕೋಣೆಯಲ್ಲಿ ಕುಳಿತಿದ್ದ ನನಗೆ ಸಾವಿನ ಭಯಕ್ಕಿಂತ ಹೆಚ್ಚಾಗಿ ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿರುವ ನೋವು ಕಾಡುತ್ತಿತ್ತು. ನನ್ನನ್ನು ಗಲ್ಲಿಗೇರಿಸಲು ಕೇವಲ ನಾಲ್ಕು ಗಂಟೆಗಳಿಗಿಂತ ಕಡಿಮೆ ಸಮಯ ಉಳಿದಿತ್ತು. ಹೊರಗಡೆ ಪ್ರಪಂಚ ಹೇಗಿದೆ ಎಂಬುದನ್ನೇ ನಾನು ಮರೆತು ಹೋಗಿದ್ದೆ. ನನ್ನ ಎದೆಯ ಬಡಿತ ಕ್ಷಣಕ್ಷಣಕ್ಕೂ ಜೋರಾಗುತ್ತಿತ್ತು. ಗೋಡೆಯ ಮೇಲಿದ್ದ ಗಡಿಯಾರದ ಮುಳ್ಳುಗಳು ನನ್ನ ಆಯಸ್ಸನ್ನು ಲೆಕ್ಕ ಮಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ಅದೇ ಸಮಯಕ್ಕೆ ಸರಿಯಾಗಿ ಜೈಲರ್ ಮಿಶ್ರಾರವರು ನನ್ನ ಕೋಣೆಯ ಬಾಗಿಲ ಬಳಿ ಬಂದು ನಿಂತರು. ಮಿಶ್ರಾ ಅವರು ತುಂಬಾ ವರ್ಷಗಳಿಂದ ಜೈಲರಾಗಿ ಕೆಲಸ ಮಾಡುತ್ತಿದ್ದರು. ಅವರ ತಲೆಗೂದಲು ಬೆಳ್ಳಗಾಗಿತ್ತು, ಕಣ್ಣುಗಳು ಆಯಾಸದಿಂದ ತುಂಬಿದ್ದವು. ತಮ್ಮ ವೃತ್ತಿಜೀವನದಲ್ಲಿ ಎಷ್ಟೋ ಜನರನ್ನು ಗಲ್ಲಿಗೇರಿಸಿದ್ದನ್ನು ನೋಡಿದ್ದ ಮಿಶ್ರಾ ಅವರಿಗೆ ಸಾವಿಂದರೆ ಹೊಸದೇನಲ್ಲ. ಆದರೂ ಅಂದು ನನ್ನನ್ನು ನೋಡುವಾಗ ಅವರ ಕಣ್ಣಲ್ಲಿ ಒಂದು ರೀತಿಯ ಮರುಕ ಕಾಣುತ್ತಿತ್ತು. ಅವರು ನನ್ನ ಹತ್ತಿರ ಬಂದು ಮೆಲ್ಲನೇ ಕೇಳಿದರು, ರಾಕೇಶ್, ನಿನ್ನ ಸಮಯ ಹತ್ತಿರ ಬರುತ್ತಿದೆ. ನಿನ್ನ ಕೊನೆಯ ಆಸೆ ಏನು? ನಿನಗೆ ಇಷ್ಟವಾದ ಊಟ ಬೇಕಾ ಅಥವಾ ಯಾರಿಗಾದರೂ ಭೇಟಿಯಾಗಬೇಕಾ? ಏನು ಬೇಕಾದರೂ ಕೇಳು, ನಿಯಮದ ಪ್ರಕಾರ ಮಾಡಿಕೊಡುತ್ತೇನೆ ಎಂದು ಹೇಳಿದರು. ನಾನು ಒಂದು ಕ್ಷಣ ಮೌನವಾಗಿದ್ದೆ. ನನಗೆ ತಿನ್ನುವ ಹಸಿವಿರಲಿಲ್ಲ. ಆದರೆ ನನ್ನ ಮನಸ್ಸಿನ ಮೂಲೆಯಲ್ಲಿ ಒಂದು ಆಸೆ ಬಲವಾಗಿತ್ತು. ನಾನು ಯಾವುದೇ ಅಂಜಿಕೆ ಇಲ್ಲದೆ ನೇರವಾಗಿ ಉತ್ತರಿಸಿದೆ, ಸರ್, ನನಗೆ ಯಾವ ವಿಶೇಷ ಊಟವೂ ಬೇಡ, ಫೋನ್ ಕರೆಯೂ ಬೇಡ. ನನ್ನದೊಂದು ಪ್ರೀತಿಯ ನಾಯಿ ಇದೆ. ಅದರ ಹೆಸರು ಶೇರಾ, ಜರ್ಮನ್ ಶೆಫರ್ಡ್ ತಳಿಯ ನಾಯಿ ಅದು. ಸಾಯುವ ಮುನ್ನ ಕಡೆಯದಾಗಿ ಒಮ್ಮೆ ನನ್ನ ಶೇರಾನನ್ನು ನೋಡಬೇಕು, ದಯವಿಟ್ಟು ಅದಕ್ಕೆ ವ್ಯವಸ್ಥೆ ಮಾಡಿ ಎಂದು ಕೇಳಿಕೊಂಡೆ. ನನ್ನ ಉತ್ತರ ಕೇಳಿ ಜೈಲರ್ ಮಿಶ್ರಾ ಅವರಿಗೆ ಆಶ್ಚರ್ಯವಾಯಿತು. ಸಾಮಾನ್ಯವಾಗಿ ಮರಣದಂಚಿನಲ್ಲಿರುವ ಕೈದಿಗಳು ತಮ್ಮ ಹೆಂಡತಿ ಮಕ್ಕಳನ್ನೋ ಸಂಬಂಧಿಕರನ್ನೋ ಅಥವಾ ಇಷ್ಟವಾದ ಊಟವನ್ನೋ ಕೇಳುತ್ತಾರೆ. ಆದರೆ ಈ ಮನುಷ್ಯ ಕೇವಲ ಒಂದು ನಾಯಿಯನ್ನು ನೋಡಲು ಕೇಳುತ್ತಿದ್ದಾನಲ್ಲ ಎಂದು ಆಶ್ಚರ್ಯಪಟ್ಟರು. ಆದರೂ ಅವರು ನನ್ನ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಂಡು, ಸರಿ ರಾಕೇಶ್, ನಿನ್ನ ಆಸೆಯನ್ನ ಪೂರೈಸಲು ನಾನು ವ್ಯವಸ್ಥೆ ಮಾಡುತ್ತೇನೆ ಅಂತೇಳಿ ಹೊರಟು ಹೋದರು. ಸುಮಾರು ನಲವತ್ತು ನಿಮಿಷಗಳ ನಂತರ ಇಬ್ಬರೂ ಗಾರ್ಡ್ಗಳು ಬಂದು ನನ್ನ ಕೈಗಳಿಗೆ ಕೋಳ ತೊಡಿಸಿ ಹೊರಗೆ ಕರೆದುಕೊಂಡು ಬಂದರು. ಕತ್ತಲ ಕೋಣೆಯಿಂದ ಹೊರಬರುತ್ತಿದ್ದಂತೆ ಜೈಲಿನ ಆವರಣದ ಬೂದು ಬಣ್ಣದ ಗೋಡೆಗಳು ಮತ್ತು ಮುಳ್ಳುತಂತಿಗಳು ನನ್ನ ಕಣ್ಣಿಗೆ ಬಿದ್ದವು. ಅದು ಜೈಲಿನ ದೊಡ್ಡ ಮೈದಾನ. ಮುಂಜಾನೆಯ ತಂಪಾದ ಗಾಳಿ ಬೀಸುತ್ತಿತ್ತು. ನನಗೆ ತೊಡಿಸಿದ್ದ ಬಿಳಿ ಬಣ್ಣದ ಜೈಲಿನ ಸಮವಸ್ತ್ರದ ಒಳಗೆ ಆ ಚಳಿಗಾಳಿ ನುಗ್ಗುತ್ತಿತ್ತು. ನಾನು ನಡುಗುತ್ತಾ ಆ ದೊಡ್ಡ ಕಬ್ಬಿಣದ ಗೇಟ್ಗಳ ಕಡೆಗೆ ನೋಡಿದೆ. ಇನ್ನು ಕೆಲವೇ ಸಮಯದಲ್ಲಿ ನನ್ನ ಪ್ರಾಣಪಕ್ಷಿ ಹಾರಿ ಹೋಗಲಿದೆ ಎಂಬ ಸತ್ಯ ನನ್ನನ್ನು ಇನ್ನಷ್ಟು ಕುಗ್ಗಿಸಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿ ಒಂದು ದೃಶ್ಯ ನನ್ನ ಗಮನ ಸೆಳೆಯಿತು. ಆ ಜೈಲಿನ ಆವರಣದಲ್ಲಿ ಒಂದು ಕೆಂಪು ಬಣ್ಣದ ಎಸ್ಯುವಿ ಕಾರು ನಿಂತಿತ್ತು. ಅಂತಹ ಜೈಲಿನ ಆವರಣದಲ್ಲಿ ಅಷ್ಟು ದುಬಾರಿ ಕಾರು ನೋಡುವುದು ನನಗೆ ವಿಚಿತ್ರವೆನಿಸಿತು.
ಆ ಕಾರಿನ ಮುಂಭಾಗಕ್ಕೆ ಒರಗಿಕೊಂಡು ಒಬ್ಬ ವ್ಯಕ್ತಿ ನಿಂತಿದ್ದ. ಅವನು ಕಪ್ಪು ಬಣ್ಣದ ಕೋಟ್ ಧರಿಸಿದ್ದ. ದೂರದಿಂದಲೇ ಅವನನ್ನು ನಾನು ಗುರುತಿಸಿದೆ. ಅವನ ಹೆಸರು ಅಡ್ವೊಕೇಟ್ ಶೌರ್ಯನಾಥ್. ಇದೇ ಶೌರ್ಯನಾಥ್ ಏಳು ವರ್ಷಗಳ ಹಿಂದೆ ಕೋರ್ಟ್ನಲ್ಲಿ ನನ್ನ ವಿರುದ್ಧ ವಾದ ಮಾಡಿ ನನಗೆ ಗಲ್ಲು ಶಿಕ್ಷೆ ಆಗುವಂತೆ ಮಾಡಿದ್ದ. ಅಂದು ಕೋರ್ಟ್ನಲ್ಲಿ ಅವನು ವಾದ ಮಾಡುತ್ತಿದ್ದ ರೀತಿ ಹೇಗಿತ್ತೆಂದರೆ, ನಾನೇನೋ ಅವನ ಆಸ್ತಿಯನ್ನು ಕೊಳ್ಳೆ ಹೊಡೆದಿರುವಂತೆ ಅಥವಾ ಅವನಿಗೆ ವೈಯಕ್ತಿಕವಾಗಿ ಮೋಸ ಮಾಡಿರುವಂತೆ ಕಿರುಚಾಡಿದ್ದ. ಅವನಲ್ಲಿ ನನ್ನ ಮೇಲಿನ ದ್ವೇಷ ಎಷ್ಟಿತ್ತೆಂದರೆ, ನನ್ನ ಸಾವನ್ನು ಕಣ್ಣಾರೆ ಕಂಡು ಆನಂದ ಪಡಲು ಇಂದು ಜೈಲಿಗೆ ಬಂದಿದ್ದ. ಅದೇ ಸಮಯಕ್ಕೆ ಜೈಲಿನ ದೊಡ್ಡ ಗೇಟ್ ತೆರೆದ ಶಬ್ದವಾಯಿತು. ನಾನು ಆ ಕಡೆ ತಿರುಗಿ ನೋಡಿದೆ. ಒಬ್ಬ ಗಾರ್ಡ್ ಒಂದು ದೊಡ್ಡ ಜರ್ಮನ್ ಶೆಫರ್ಡ್ ನಾಯಿಯನ್ನು ಸರಪಳಿಯಲ್ಲಿ ಹಿಡಿದುಕೊಂಡು ಬರುತ್ತಿದ್ದರು. ಅದು ಬೇರಾರೂ ಅಲ್ಲ, ನನ್ನ ಪ್ರೀತಿಯ ಶೇರಾ. ಏಳು ವರ್ಷಗಳ ನಂತರ ನಾನು ಶೇರಾನನ್ನು ನೋಡುತ್ತಿದ್ದೆ. ಅವನು ತುಂಬ ಬದಲಾಗಿದ್ದ. ಹಿಂದೆ ಹೊಳೆಯುತ್ತಿದ್ದ ಅವನ ಕಪ್ಪು ಮತ್ತು ಕಂದು ಬಣ್ಣದ ಕೂದಲುಗಳು ಈಗ ಮಂಕಾಗಿದ್ದವು. ಮುಖದ ಮೇಲೆಲ್ಲ ಬಿಳಿ ಕೂದಲುಗಳು ಬಂದು ವಯಸ್ಸಾದಂತೆ ಕಾಣುತ್ತಿದ್ದ. ಅವನು ನಡೆಯುವಾಗ ಹಿಂದಿನ ಕಾಲನ್ನು ಎಳೆದುಕೊಂಡು ಕುಂಟುತ್ತಾ ನಡೆಯುತ್ತಿದ್ದ. ಏಳು ವರ್ಷಗಳ ಹಿಂದೆ ನಡೆದ ಆ ಭಯಂಕರ ಘಟನೆಯಲ್ಲಿ ಅವನ ಕಾಲಿಗೆ ಪೆಟ್ಟಾಗಿತ್ತು. ಆದರೆ ಅವನ ಕಣ್ಣುಗಳು ಮಾತ್ರ ಬದಲಾಗಿರಲಿಲ್ಲ. ಅದೇ ಬುದ್ಧಿವಂತಿಕೆಯನ್ನು ತೋರುತ್ತಿದ್ದವು. ಶೇರಾನನ್ನು ನೋಡಿದ ತಕ್ಷಣ ನನ್ನ ಎದೆ ಭಾರವಾಯಿತು. ನಾನು ಅಲ್ಲೇ ಮಂಡಿಯೂರಿ ಕುಳಿತು ನನ್ನ ಎರಡೂ ಕೈಗಳನ್ನು ಅಗಲಿಸಿದೆ. ನನ್ನ ಮಗನಂತಿದ್ದ ನಾಯಿಯನ್ನು ಕೊನೆಯದಾಗಿ ತಬ್ಬಿಕೊಳ್ಳಲು ಸಿದ್ಧನಾದೆ. ಬಾ ಶೇರಾ, ನನ್ನ ಹತ್ತಿರ ಬಾ ಎಂದು ಮನಸ್ಸಲ್ಲೇ ಕರೆಯುತ್ತಿದ್ದೆ. ಸ್ನೇಹಿತರೆ, ಅಲ್ಲಿ ನಡೆದದ್ದೇ ಬೇರೆ. ನಾನು ಕನಸಿನಲ್ಲಿ ಊಹಿಸಲಾಗದ ಒಂದು ಘಟನೆ ನಡೆಯಿತು. ನನ್ನ ನಿರೀಕ್ಷೆಗೆ ತಕ್ಕಂತೆ ಶೇರಾ ನನ್ನ ಹತ್ತಿರ ಓಡಿ ಬರಲಿಲ್ಲ, ಸಂತೋಷದಿಂದ ಬಾಲ ಆಡಿಸಲಿಲ್ಲ. ಬದಲಾಗಿ ಅವನು ನನ್ನಿಂದ ಮೂರು ಮೀಟರ್ ದೂರದಲ್ಲೇ ಥಟ್ಟನೆ ನಿಂತುಬಿಟ್ಟನು. ಅವನ ಕತ್ತಿನ ಮೇಲಿದ್ದ ಕೂದಲುಗಳು ನಿಧಾನವಾಗಿ ನೆಟ್ಟಗಾದವು. ಅವನ ಗಂಟಲಲ್ಲಿ ಒಂದು ಭಯಂಕರವಾದ ಗುರುಗುಟ್ಟುವ ಶಬ್ದ ಹೊರಬರಲಾರಂಭಿಸಿತು. ನಾನು ಶೇರಾನನ್ನು ಚಿಕ್ಕ ವಯಸ್ಸಿನಿಂದ ಸಾಕಿ ಬೆಳೆಸಿದವನು. ಅವನು ಆ ರೀತಿ ಗುರುಗುಟ್ಟುವುದನ್ನು ನಾನು ಕೇವಲ ಎರಡೇ ಬಾರಿ ಮಾತ್ರ ಕೇಳಿದ್ದೆ. ಅದು ನಿಜವಾಗಿಯೂ ಯಾವುದಾದರೂ ದೊಡ್ಡ ಅಪಾಯ ಎದುರಾದಾಗ ಮಾತ್ರ ಅವನು ಹಾಗೆ ಮಾಡುತ್ತಿದ್ದ. ಶೇರಾ ನನ್ನನ್ನು ನೋಡುತ್ತಿರಲಿಲ್ಲ. ಅವನ ಕಣ್ಣುಗಳು ನೇರವಾಗಿ ಕಾರಿನ ಹತ್ತಿರ ನಿಂತಿದ್ದ ಅಡ್ವೊಕೇಟ್ ಶೌರ್ಯನಾಥ್ ಅವರ ಮೇಲೆ ನೆಟ್ಟಿದ್ದವು. ಶೇರಾ ಕಣ್ಣುಗಳಲ್ಲಿ ವಿಪರೀತವಾದ ಸಿಟ್ಟು ಮತ್ತು ದ್ವೇಷ ಕಾಣುತ್ತಿತ್ತು. ಅವನ ಕೋಪವನ್ನು ನೋಡಿ ನಾನು ಗೊಂದಲಕ್ಕೊಳಗಾಗಿ ನನಗೆ ಏನೂ ಅರ್ಥವಾಗಲಿಲ್ಲ. ಶೇರಾ ಯಾವಾಗಲೂ ತುಂಬಾ ಶಾಂತ ಸ್ವಭಾವದ ನಾಯಿ. ಕಾರಣವಿಲ್ಲದೆ ಯಾರ ಮೇಲೂ ಅವನು ಈ ರೀತಿ ಸಿಟ್ಟಾಗುವವನಲ್ಲ. ಅಪರಿಚಿತರ ಮೇಲೂ ಅವನು ಸುಮ್ಮನೆ ದಾಳಿ ಮಾಡುವವನಲ್ಲ. ಅಂತಹದರಲ್ಲಿ ಇಂದು ಯಾಕೆ ಹೀಗೆ ಮಾಡುತ್ತಿದ್ದಾನೆ ಎಂದು ನಾನು ಯೋಚಿಸತೊಡಗಿದೆ. ಶೇರಾ ಸರಪಳಿ ಹಿಡಿದಿದ್ದ ಗಾರ್ಡ್ ಕೂಡ ಗಾಬರಿಯಾದರು. ನಾಯಿಯ ದೇಹದಿಂದ ಹೊರಬರುತ್ತಿದ್ದ ಆ ಸಿಟ್ಟು ಮತ್ತು ಶಕ್ತಿಯನ್ನು ತಡೆದುಕೊಳ್ಳಲು ಅವರು ಕಷ್ಟಪಡುತ್ತಿದ್ದರು. ಅಷ್ಟರಲ್ಲಿ ಕಾರಿನ ಬಳಿ ನಿಂತಿದ್ದ ಶೌರ್ಯನಾಥ್ ತನ್ನ ಕೋಟ್ ಸರಿಮಾಡಿಕೊಳ್ಳುತ್ತಾ ನನ್ನ ಕಡೆಗೆ ನಡೆದು ಬಂದನು. ಅವನ ಮುಖದಲ್ಲಿ ಅದೇ ಕುತಂತ್ರದ ನಗು ಇತ್ತು. ನನ್ನ ಅಸಹಾಯಕತೆಯನ್ನು ನೋಡಿ ಖುಷಿಪಡುವ ವಿಕೃತ ಆನಂದ ಅವನಲ್ಲಿತ್ತು. ಶೌರ್ಯನಾಥ್ ನನ್ನ ಹತ್ತಿರ ಬಂದು, ಏನ್ರಿ ರಾಕೇಶ್, ನಿಮ್ಮ ನಾಯಿಗೆ ವಿದಾಯ ಹೇಳಿದ್ದು ಆಯ್ತಾ? ಇನ್ನು ಈ ನಾಟಕ ಸಾಕು ಮಾಡಿ. ಈ ಹುಚ್ಚು ನಾಯಿಯನ್ನು ಇಲ್ಲಿಂದ ಹೊರಗೆ ಎಳೆದುಕೊಂಡು ಹೋಗಿ ಇವನ ಕಥೆಯನ್ನು ಮುಗಿಸೋಣ ಎಂದು ವ್ಯಂಗ್ಯವಾಗಿ ಹೇಳಿದ.
ಯಾವಾಗ ಶೌರ್ಯನಾಥ್ ಬಾಯಿ ಬಿಟ್ಟು ಮಾತನಾಡಿದನೋ ಅದೇ ಕ್ಷಣ ಶೇರಾ ನಿಯಂತ್ರಣ ಕಳೆದುಕೊಂಡನು. ಮರುಕ್ಷಣವೇ ಒಂದು ಸಿಂಹದಂತೆ ಗಾರ್ಡ್ ಕೈಯಲ್ಲಿದ್ದ ಸರಪಳಿಯನ್ನು ಎಳೆದುಕೊಂಡು ರಭಸದಿಂದ ಮುನ್ನುಗ್ಗಿದನು. ಗಾರ್ಡ್ ಕೈಯಲ್ಲಿದ್ದ ಸರಪಳಿ ಜಾರಿ ಹೋಯಿತು. ಶೇರಾ ನೇರವಾಗಿ ಹೋಗಿ ಅಡ್ವೊಕೇಟ್ ಶೌರ್ಯನಾಥ್ ಅವರ ಮೇಲೆ ಹಾರಿದನು. ಶೌರ್ಯನಾಥ್ ನೆಲಕ್ಕೆ ಬಿದ್ದನು. ಶೇರಾ ತನ್ನ ಹಲ್ಲುಗಳನ್ನು ಶೌರ್ಯನಾಥ್ ಧರಿಸಿದ್ದ ಕೋಟಿನ ತೋಳಿಗೆ ಬಲವಾಗಿ ಕಚ್ಚಿದನು. ಶೌರ್ಯನಾಥ್ ಭಯದಿಂದ ಕಾಪಾಡಿ, ಈ ನಾಯಿ ನನ್ನನ್ನು ಸಾಯಿಸುತ್ತಿದೆ ಎಂದು ಕೂಗಿದನು. ಅಲ್ಲಿ ನಿಂತಿದ್ದ ಗಾರ್ಡ್ಗಳು ಓಡಿಹೋಗಿ ಶೇರಾನನ್ನು ಹಿಂದಕ್ಕೆ ಎಳೆಯಲು ಪ್ರಯತ್ನಿಸಿದರು. ಬಟ್ಟೆ ಹರಿದ ಶಬ್ದವಾಯಿತು. ಶೇರಾನನ್ನು ಬಲವಂತವಾಗಿ ಎಳೆದು ದೂರ ಮಾಡಲಾಯಿತು. ಶೌರ್ಯನಾಥ್ ನೆಲದಿಂದ ಎದ್ದನು. ಅವನ ಮುಖದಲ್ಲಿ ಸಿಟ್ಟು ಮತ್ತು ಭಯ ಒಟ್ಟಿಗೆ ಕಾಣುತ್ತಿತ್ತು. ಶೇರಾ ಕಚ್ಚಿದ್ದರಿಂದ ಶೌರ್ಯನಾಥ್ ಅವರ ಕೋಟಿನ ತೋಳು ಹರಿದು ಹೋಗಿತ್ತು. ಒಳಗಿದ್ದ ಶರ್ಟ್ ಕೂಡ ಹರಿದಿತ್ತು. ಆಗ ಎಲ್ಲರಿಗೂ ಶೌರ್ಯನಾಥ್ ಅವರ ಬಲಗೈ ಮೇಲೆ ಒಂದು ದೊಡ್ಡದಾದ ಹಳೆಯ ಗಾಯದ ಕಲೆ ಕಾಣಿಸಿತು. ಅದು ಯಾವುದೋ ಹರಿತವಾದ ಹಲ್ಲುಗಳು ಆಳವಾಗಿ ಕಚ್ಚಿದಾಗ ಆಗುವಂತಹ ಕಲೆಯಾಗಿತ್ತು. ಆ ಕಲೆಯನ್ನು ನೋಡಿದ ತಕ್ಷಣ ನನ್ನ ಮೈಯಲ್ಲಿ ಒಂದು ಮಿಂಚು ಹರಿದಂತಾಯಿತು. ನನ್ನ ಮನಸ್ಸಿನಲ್ಲಿ ಏಳು ವರ್ಷಗಳ ಹಿಂದೆ ನಡೆದ ಆ ಕರಾಳ ರಾತ್ರಿಯ ಘಟನೆ ನೆನಪಾಯಿತು. ಅಂದು ನಾನು ಕೆಲಸ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ನನ್ನ ಹೆಂಡತಿ ಸ್ನೇಹ ಅಡುಗೆ ಮನೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಳು. ಯಾರೋ ಅವಳನ್ನು ಕೊಲೆ ಮಾಡಿದ್ದರು. ಅವಳ ಮೈಮೇಲೆ ಚಾಕುವಿನಿಂದ ಇರಿದ ಗಾಯಗಳಿದ್ದವು. ನಾನು ಬಂದು ನೋಡಿದಾಗ ಶೇರಾ ಮನೆಯಲ್ಲಿರಲಿಲ್ಲ. ಆದರೆ ಸುಮಾರು ಸಮಯದ ಬಳಿಕ ಶೇರಾ ಮನೆಗೆ ಮರಳಿದ್ದ. ಅವನು ಕುಂಟುತ್ತಿದ್ದನು. ಅವನ ಮೈಮೇಲೆ ರಕ್ತದ ಕಲೆಗಳಿದ್ದವು. ಅವನ ಬಾಯಿಯ ಹಲ್ಲುಗಳ ಮಧ್ಯೆ ಯಾರದ್ದೋ ಬಟ್ಟೆಯ ತುಂಡು ಸಿಕ್ಕಿಕೊಂಡಿತ್ತು. ಅದನ್ನು ನೋಡಿ ನನಗೆ ಅನುಮಾನ ಶುರುವಾಯಿತು. ಅಷ್ಟರಲ್ಲಿ ಪೊಲೀಸರು ಬಂದು ನಾನೇ ಕೊಲೆ ಮಾಡಿದ್ದೇನೆ ಅಂತೇಳಿ ನನ್ನನ್ನು ಅರೆಸ್ಟ್ ಮಾಡಿದರು. ಈಗ ಶೌರ್ಯನಾಥ್ ಕೈಮೇಲಿರುವ ಆ ಹಳೆಯ ಕಚ್ಚಿದ ಕಲೆಯನ್ನು ನೋಡಿದ ತಕ್ಷಣ ನನಗೆ ಸತ್ಯ ಏನೆಂದು ಹೊಳೆಯಿತು. ನನ್ನ ಗಂಟಲು ಒಣಗಿದ್ದರೂ ನಾನು ಜೋರಾಗಿ ಕಿರುಚಿದೆ. ಎಲ್ಲರೂ ಒಮ್ಮೆ ಆ ಗಾಯವನ್ನು ನೋಡಿ. ಅಂದು ನನ್ನ ಹೆಂಡತಿ ಕೊಲೆಯಾದ ರಾತ್ರಿ ಶೇರಾ ಮನೆಗೆ ಬಂದಾಗ ಅವನ ಬಾಯಲ್ಲಿ ರಕ್ತವಿತ್ತು. ಶೇರಾ ಯಾರನ್ನೋ ಕಚ್ಚಿ ಬಂದಿದ್ದನು. ಅವನ ಬಾಯಲ್ಲಿ ಬಟ್ಟೆಯ ತುಂಡಿತ್ತು. ಇದೇ ಆ ಗಾಯ. ನನ್ನ ಶೇರಾ ಅಂದು ಕಚ್ಚಿದ್ದು ಬೇರೆ ಯಾರನ್ನೂ ಅಲ್ಲ, ಇದೇ ಶೌರ್ಯನಾಥ್ನನ್ನು. ಇವನೇ ನಿಜವಾದ ಕೊಲೆಗಾರ ಎಂದು ನಾನು ಜೈಲಿನ ಆವರಣವೇ ನಡುಗುವಂತೆ ಕೂಗಿದೆ. ನನ್ನ ಮಾತು ಕೇಳಿ ಶೌರ್ಯನಾಥ್ ಬೆಚ್ಚಿಬಿದ್ದನು. ಅವನು ಗಡಿಬಿಡಿಯಿಂದ ತನ್ನ ಹರಿದ ಕೋಟಿನ ತೋಳನ್ನು ಮುಚ್ಚಿಕೊಳ್ಳಲು ಪ್ರಯತ್ನಿಸಿದನು. ಇದು ಅಸಂಬದ್ಧ, ಇವನು ಹುಚ್ಚನಂತೆ ಮಾತನಾಡುತ್ತಿದ್ದಾನೆ. ಇದು ಮೂರು ವರ್ಷದ ಹಿಂದೆ ನನ್ನ ಫಾರ್ಮ್ ಹೌಸ್ನಲ್ಲಿ ಬೀದಿನಾಯಿ ಕಚ್ಚಿದ್ದು. ಈ ಕೇಸ್ಗೂ ಈ ಗಾಯಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ಜೋರಾಗಿ ಕೂಗಿದನು. ಅವನ ಧ್ವನಿಯಲ್ಲಿ ನಡುಕವಿತ್ತು. ಆ ನಡುಕವೇ ಹೇಳುತ್ತಿತ್ತು, ಅವನು ಸುಳ್ಳು ಹೇಳುತ್ತಿದ್ದಾನೆ ಎಂದು. ಆದರೆ ಜೈಲರ್ ಮಿಶ್ರಾ ಅವರು ಒಂದು ಹೆಜ್ಜೆ ಮುಂದೆ ಬಂದರು. ಅವರ ಕಣ್ಣುಗಳು ಶೌರ್ಯನಾಥ್ ಅವರ ಕೈಮೇಲಿದ್ದ ಗಾಯದ ಮೇಲೆ ನೆಟ್ಟಿದ್ದವು. ನನ್ನ ಪಕ್ಕದಲ್ಲೇ ನಿಂತಿದ್ದ ಸ್ಯಾಮ್ ಎಂಬ ವಯಸ್ಸಾದ ಗಾರ್ಡ್ ಯಾವಾಗಲೂ ನನ್ನ ಮೇಲೆ ಕರುಣೆ ತೋರುತ್ತಿದ್ದರು. ಅವರು ಮೆಲ್ಲನೆ ಬಾಯಿಬಿಟ್ಟರು, ಸರ್, ನನಗೆ ಒಂದು ವಿಷಯ ನೆನಪಾಗುತ್ತಿದೆ. ಏಳು ವರ್ಷಗಳ ಹಿಂದೆ ಆ ಕೊಲೆ ನಡೆದ ಸಮಯದಲ್ಲಿ ಅಡ್ವೊಕೇಟ್ ಶೌರ್ಯನಾಥ್ ಅವರು ಎರಡು ವಾರ ರಜೆ ಹಾಕಿದ್ದರು. ಬೈಕ್ನಿಂದ ಬಿದ್ದು ಕೈಮುರಿದುಕೊಂಡಿದ್ದೇನೆ ಅಂತೇಳಿ ಬ್ಯಾಂಡೇಜ್ ಹಾಕಿಕೊಂಡು ತಿರುಗುತ್ತಿದ್ದರು. ನಾನು ಆಗ ಕೋರ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ನಾನೇ ಇವರ ಕೈಗೆ ಗಾಯ ಆಗಿರುವುದನ್ನು ಸ್ವತಃ ನೋಡಿದ್ದೆ ಎಂದು ಸ್ಯಾಮ್ ಹೇಳಿದರು. ಇದು ಸಣ್ಣ ವಿಷಯವಲ್ಲ ಎಂದು ಜೈಲರ್ ಮಿಶ್ರಾ ಅವರಿಗೆ ಅರ್ಥವಾಯಿತು. ಅವರು ತಕ್ಷಣ ತಮ್ಮ ಜೇಬಿನಿಂದ ಫೋನ್ ತೆಗೆದರು.
ನನಗೆ ಅರ್ಜೆಂಟಾಗಿ ಅಡ್ವೊಕೇಟ್ ಶೌರ್ಯನಾಥ್ ಅವರ ಕಳೆದ ಹತ್ತು ವರ್ಷಗಳ ಮೆಡಿಕಲ್ ರಿಪೋರ್ಟ್ ಬೇಕು, ಇದು ಜೈಲರ್ ಆದೇಶ ಎಂದು ಯಾರಿಗೋ ಕರೆ ಮಾಡಿ ಹೇಳಿದರು. ಮುಂದಿನ ಹತ್ತು ನಿಮಿಷಗಳು ನಮಗೆಲ್ಲರಿಗೂ ಯುಗಗಳಂತೆ ಕಳೆದವು. ಶೌರ್ಯನಾಥ್ ಅಲ್ಲಿಯೇ ನಿಂತಿದ್ದನು. ಅವನ ಮುಖದಲ್ಲಿ ಬೆವರು ಹರಿಯುತ್ತಿತ್ತು. ಶೇರಾನನ್ನು ಗಾರ್ಡ್ಗಳು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಆದರೆ ಶೇರಾ ಮಾತ್ರ ಶೌರ್ಯನಾಥ್ ನನ್ನೇ ನೋಡುತ್ತಾ ಗುರುಗುಟ್ಟುತ್ತಲೇ ಇದ್ದನು. ನನ್ನ ಎದೆಬಡಿತ ತಾರಕಕ್ಕೇರಿತ್ತು. ಮುಂದೆ ಏನಾಗಲಿದೆ ಎಂದು ನನ್ನ ಮನಸ್ಸು ಚಡಪಡಿಸುತ್ತಿತ್ತು. ಅಷ್ಟರಲ್ಲಿ ಮಿಶ್ರಾ ಅವರ ಫೋನ್ ರಿಂಗ್ ಆಯಿತು. ಅವರು ಫೋನನ್ನು ಸ್ಪೀಕರ್ ಮೋಡ್ನಲ್ಲಿ ಇಟ್ಟರು. ಆ ಕಡೆಯಿಂದ ಆಸ್ಪತ್ರೆಯ ಅಧಿಕಾರಿಯ ಧ್ವನಿ ಸ್ಪಷ್ಟವಾಗಿ ಕೇಳಿಸಿತು. ಸರ್, ಅಡ್ವೊಕೇಟ್ ಶೌರ್ಯನಾಥ್ ಅವರ ರೆಕಾರ್ಡ್ ಚೆಕ್ ಮಾಡಿದ್ದೇವೆ. ಏಳು ವರ್ಷಗಳ ಹಿಂದೆ ಅವರ ಬಲಗೈಗೆ ಗಂಭೀರವಾದ ಗಾಯಗಳಾಗಿದ್ದವು. ಅದು ನಾಯಿ ಕಚ್ಚಿದ ಗಾಯ ಎಂದು ಡಾಕ್ಟರ್ ರಿಪೋರ್ಟ್ ಮಾಡಿದ್ದಾರೆ. ನಾಯಿಯ ಹಲ್ಲುಗಳು ಆಳವಾಗಿ ಇಳಿದಿದ್ದವು. ಅವರಿಗೆ ಆಂಟಿಬಯೋಟಿಕ್ ಇಂಜೆಕ್ಷನ್ ನೀಡಲಾಗಿತ್ತು. ವಿಚಿತ್ರವೆಂದರೆ ಅವರು ನಾಯಿ ಕಚ್ಚಿದ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡಲು ನಿರಾಕರಿಸಿದ್ದರು ಎಂದು ಆ ಕಡೆಯಿಂದ ಮಾಹಿತಿ ಬಂತು. ಮಿಶ್ರಾ ಅವರು ಫೋನ್ ಕಟ್ ಮಾಡಿ ನಿಧಾನವಾಗಿ ಶೌರ್ಯನಾಥ್ ಕಡೆಗೆ ನೋಡಿದರು. ನಾನು ಮುಂದೆ ಬಂದು ನಡುಗುವ ಧ್ವನಿಯಲ್ಲಿ ಕೇಳಿದೆ, ಶೌರ್ಯನಾಥ್, ಅಂದು ಬೀದಿನಾಯಿ ಕಚ್ಚಿದ್ದರೆ ನೀವು ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡಲಿಲ್ಲ? ಯಾಕೆ ಗಾಯವನ್ನು ಮುಚ್ಚಿಟ್ಟುಕೊಂಡಿರಿ? ಯಾಕೆಂದರೆ ಅದು ಬೀದಿನಾಯಿ ಆಗಿರಲಿಲ್ಲ, ಅದು ನನ್ನ ಶೇರ. ನನ್ನ ಹೆಂಡತಿಯನ್ನು ನಿಮ್ಮಿಂದ ಉಳಿಸಲು ಅವನು ನಿಮ್ಮ ಮೇಲೆ ದಾಳಿ ಮಾಡಿದ್ದನು. ಅದಕ್ಕೆ ನೀವು ಹೆದರಿ ಸುಮ್ಮನಾಗಿದ್ದಿರಿ ಎಂದು ನೇರವಾಗಿ ಆರೋಪಿಸಿದೆ. ಶೌರ್ಯನಾಥ್ ಏನೋ ಹೇಳಲು ಬಾಯಿ ತೆರೆದನು. ಅಷ್ಟರಲ್ಲೇ ಶೇರಾ ಮತ್ತೊಮ್ಮೆ ಅವನ ಮೇಲೆ ಜೋರಾಗಿ ಹಾರಿದನು. ಈ ಬಾರಿ ಅವನು ಶೌರ್ಯನಾಥ್ ಕಡೆಗೆ ಹೋಗಲಿಲ್ಲ. ಬದಲಾಗಿ ಗೇಟ್ ಬಳಿ ನಿಂತಿದ್ದ ಆ ಕೆಂಪು ಬಣ್ಣದ ಎಸ್ಯುವಿ ಕಾರಿನ ಕಡೆಗೆ ಓಡಿದನು. ಗಾರ್ಡ್ಗಳಿಗೆ ಅವನನ್ನು ತಡೆಯಲು ಆಗಲಿಲ್ಲ. ಶೇರಾ ನೇರವಾಗಿ ಕಾರಿನ ಹಿಂಭಾಗಕ್ಕೆ ಹೋಗಿ ಡಿಕ್ಕಿಯ ಬಾಗಿಲನ್ನು ತನ್ನ ಉಗುರುಗಳಿಂದ ಪರಚಲು ಶುರು ಮಾಡಿದನು. ಜೋರಾಗಿ ಬೊಗಳುತ್ತಾ ಕಾರಿನ ಬಂಪರ್ ಕಚ್ಚಿ ಎಳೆಯುತ್ತಿದ್ದನು. ಅವನ ವರ್ತನೆ ನೋಡಿದರೆ ಕಾರಿನೊಳಗೆ ಏನೋ ಇದೆ ಎಂದು ಅವನು ಹೇಳುತ್ತಿರುವಂತಿತ್ತು. ನಾನು ಜೋರಾಗಿ, ಮಿಶ್ರಾ ಸರ್, ಕಾರಿನೊಳಗೆ ಏನೋ ಇದೆ, ಶೇರಾ ಸುಮ್ಮನೆ ಹೀಗೆ ಮಾಡಲ್ಲ, ದಯವಿಟ್ಟು ಕಾರನ್ನು ಚೆಕ್ ಮಾಡಿ ಎಂದು ಕೂಗಿದೆ. ಶೌರ್ಯನಾಥ್ ಮುಖ ಪೂರ್ತಿ ಬದಲಾಯಿತು. ಅವನು ಕಾರಿನ ಬಳಿ ಓಡಿಬಂದು, ಇದು ನನ್ನ ಖಾಸಗಿ ಆಸ್ತಿ, ನೀವು ಇದನ್ನು ಮುಟ್ಟುವಂತಿಲ್ಲ, ಇದು ಕಾನೂನು ಬಾಹಿರ ಎಂದು ಕಿರುಚಿದನು. ಆದರೆ ಜೈಲರ್ ಮಿಶ್ರಾ ಈಗ ಸುಮ್ಮನಿರಲಿಲ್ಲ. ಅವರು ತಮ್ಮ ಸೊಂಟದಲ್ಲಿದ್ದ ಗನ್ ಮೇಲೆ ಕೈಯಿಟ್ಟು ಶೌರ್ಯನಾಥ್ಗೆ ಅಡ್ಡ ನಿಂತರು. ಮಿಸ್ಟರ್ ಶೌರ್ಯನಾಥ್, ಇದು ಜೈಲಿನ ಆವರಣ, ಇಲ್ಲಿ ನಾನೇ ಕಾನೂನು. ಈಗಲೇ ನಿಮ್ಮ ಕಾರಿನ ಡಿಕ್ಕಿ ಓಪನ್ ಮಾಡಿ, ಇಲ್ಲದಿದ್ದರೆ ನಾನೇ ಒಡೆದು ತೆಗೆಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಶೌರ್ಯನಾಥ್ ಕೈಗಳು ನಡುಗುತ್ತಿದ್ದವು. ಅವನು ಏನು ಮಾಡಲಾಗದೆ ರಿಮೋಟ್ ಒತ್ತಿದನು. ಕಾರಿನ ಡಿಕ್ಕಿ ನಿಧಾನವಾಗಿ ಮೇಲಕ್ಕೆ ತೆಗೆದುಕೊಂಡಿತು. ಒಳಗೆ ಎರಡು ದೊಡ್ಡ ಸೂಟ್ಕೇಸ್ಗಳು ಮತ್ತು ಬ್ಯಾಗ್ಗಳು ಇದ್ದವು. ಅದನ್ನು ನೋಡಿದರೆ ಶೌರ್ಯನಾಥ್ ಎಲ್ಲೋ ದೂರದ ಪ್ರಯಾಣಕ್ಕೆ ಸಿದ್ಧನಾಗಿ ಬಂದಿರುವನಂತೆ ಕಾಣುತ್ತಿತ್ತು. ಸರ್, ಇವರು ಎಲ್ಲೋ ಓಡಿ ಹೋಗಲು ಪ್ಲಾನ್ ಮಾಡಿದ ಹಾಗಿದೆ, ಎಲ್ಲಾ ಗಂಟು ಮೂಟೆ ಕಟ್ಟಿಕೊಂಡು ಬಂದಿದ್ದಾರೆ ಎಂದು ಒಬ್ಬ ಗಾರ್ಡ್ ಕೇಳಿದರು. ಶೌರ್ಯನಾಥ್ ತಡವರಿಸುತ್ತಾ, ಇಲ್ಲ ಇಲ್ಲ, ಈ ಕೇಸ್ ಮುಗಿದ ನಂತರ ನಾನು ಚೈನಾಗೆ ರಜೆಗೆ ಹೋಗೋಣ ಅಂತಿದ್ದೆ. ಇವು ನನ್ನ ಬಟ್ಟೆಗಳು ಅಷ್ಟೇ, ಇದರಲ್ಲಿ ಏನೂ ಇಲ್ಲ ಎಂದು ಸುಳ್ಳು ಹೇಳಲು ಪ್ರಯತ್ನಿಸಿದ.
ಆದರೆ ಶೇರಾ ಸುಮ್ಮನಿರಲಿಲ್ಲ. ಅವನು ಜಿಗಿದು ಕಾರಿನ ಡಿಕ್ಕಿಯೊಳಗೆ ಹೋದನು. ಅಲ್ಲಿರುವ ಬ್ಯಾಗ್ಗಳನ್ನು ಮೂಸಿ ನೋಡಿ ತಕ್ಷಣ ಒಂದು ಹಳೆಯ ಬ್ಯಾಗ್ನ ಪಾಕೆಟ್ಗೆ ಬಾಯಿ ಹಾಕಿ ಕಚ್ಚಿ ಎಳೆದನು. ಶೌರ್ಯನಾಥ್, ಹೇ, ಆ ನಾಯಿಯನ್ನು ಆಚೆ ಹಾಕಿ ಎಂದು ಕೂಗಿದರೂ ಯಾರೂ ಕೇಳಲಿಲ್ಲ. ಶೇರ ಆ ಬ್ಯಾಗ್ನ ಪಾಕೆಟ್ ಹರಿದು ಅದರೊಳಗಿನಿಂದ ಏನನ್ನೋ ತನ್ನ ಬಾಯಲ್ಲಿ ಕಚ್ಚಿಕೊಂಡು ಹೊರಗೆ ಬಂದನು. ಅದು ಸಣ್ಣದಾದ ಹೊಳೆಯುವ ವಸ್ತು. ಶೇರಾ ಅದನ್ನು ತಂದು ಜೈಲರ್ ಮಿಶ್ರಾ ಅವರ ಕಾಲ ಬಳಿ ಹಾಕಿದನು. ಮಿಶ್ರಾ ಅವರು ಬಾಗಿ ಅದನ್ನು ಕೈಗೆ ತೆಗೆದುಕೊಂಡರು. ಅದೊಂದು ಬೆಳ್ಳಿಯ ಲಾಕೆಟ್, ಹಳೆಯದಾಗಿದ್ದರಿಂದ ಸ್ವಲ್ಪ ಬಣ್ಣ ಮಾಸಿತ್ತು. ಮಿಶ್ರಾ ಅವರು ಅದರ ಮುಚ್ಚಳವನ್ನು ತೆರೆದರು. ಅದನ್ನು ನೋಡುತ್ತಿದ್ದಂತೆ ಅವರ ಮುಖಭಾವ ಬದಲಾಯಿತು. ನಾನು ಉಸಿರು ಬಿಗಿ ಹಿಡಿದು ನೋಡಿದೆ. ಅದು ನನ್ನ ಹೆಂಡತಿ ಸ್ನೇಹ ಲಾಕೆಟ್. ನಮ್ಮ ಮದುವೆ ವಾರ್ಷಿಕೋತ್ಸವಕ್ಕೆ ನಾನೇ ಅವಳಿಗೆ ಉಡುಗೊರೆಯಾಗಿ ನೀಡಿದ್ದೆ. ಅದರೊಳಗೆ ಅವಳ ನಗುತ್ತಿರುವ ಪುಟ್ಟ ಫೋಟೋ ಇತ್ತು. ಕೊಲೆ ನಡೆದ ರಾತ್ರಿ ಆ ಲಾಕೆಟ್ ಕಳ್ಳತನವಾಗಿತ್ತು ಎಂದು ಪೊಲೀಸರು ಹೇಳಿದ್ದರು. ಎಷ್ಟೇ ಹುಡುಕಿದರೂ ಅದು ಸಿಕ್ಕಿರಲಿಲ್ಲ. ಮಿಶ್ರಾ ಅವರು ನಿಧಾನವಾಗಿ ಶೌರ್ಯನಾಥ್ ಕಡೆಗೆ ತಿರುಗಿದರು. ಅವರ ಧ್ವನಿ ಈಗ ಗಟ್ಟಿಯಾಯಿತು. ಮಿಸ್ಟರ್ ಅಡ್ವೊಕೇಟ್, ನ್ಯಾಯಾಲಯದಲ್ಲಿ ಕೊಲೆಗಾರ ಎಲ್ಲಾ ಒಡವೆಗಳನ್ನು ಕದ್ದು ಮಾರಿದ್ದಾನೆ ಎಂದು ನೀವೇ ವಾದ ಮಾಡಿದ್ದಿರಿ. ಆದರೆ ಕೊಲೆಯಾದ ಸಂತ್ರಸ್ತೆಯ ಕೊರಳಲ್ಲಿದ್ದ ಲಾಕೆಟ್ ಏಳು ವರ್ಷಗಳ ನಂತರ ನಿಮ್ಮ ಬ್ಯಾಗ್ನಲ್ಲಿ ಏನು ಮಾಡುತ್ತಿದೆ? ಇದನ್ನು ನೀವು ಯಾಕೆ ಇಟ್ಟುಕೊಂಡಿದ್ದಿರಿ ಮತ್ತು ಇವತ್ತು ಇವನ ಮರಣದಂಡನೆಯ ದಿನವೇ ಇದನ್ನು ಯಾಕೆ ನಿಮ್ಮ ಜೊತೆ ತೆಗೆದುಕೊಂಡು ಹೋಗುತ್ತಿದ್ದಿರಿ ಎಂದು ಪ್ರಶ್ನೆಗಳ ಸುರಿಮಳೆಗೈದರು. ಆ ಕ್ಷಣ ಶೌರ್ಯನಾಥ್ ಕುಸಿದು ಹೋದನು. ಅವನಲ್ಲಿದ್ದ ಅಹಂಕಾರ, ದರ್ಪ ಎಲ್ಲವೂ ಕರಗಿ ಹೋಯಿತು. ಅವನು ನನ್ನ ಕಡೆ ನೋಡಿದನು. ಅವನ ಕಣ್ಣಲ್ಲಿ ದ್ವೇಷದ ಜೊತೆಗೆ ಸೋಲಿನ ಹತಾಶೆ ಎದ್ದು ಕಾಣುತ್ತಿತ್ತು. ಮಿಶ್ರಾ ಅವರು ಅವನಿಗೆ ಬಾಯಿಬಿಟ್ಟು ಹೇಳಿ ಎಂದು ಕಿರುಚಿದರು. ಆಗ ಶೌರ್ಯನಾಥ್ ಏಕಾಏಕಿ ಕಿರುಚಾಡಲು ಶುರು ಮಾಡಿದನು. ಅವಳು ನಿನಗೆ ದಕ್ಕಬಾರದಿತ್ತು. ನೀನೊಬ್ಬ ಸಾಮಾನ್ಯ ಇಂಜಿನಿಯರ್, ನಿನಗೆ ಅವಳ ಜೊತೆ ಬಾಳುವ ಯೋಗ್ಯತೆ ಇರಲಿಲ್ಲ. ನಾನು ಕಾಲೇಜಿನಿಂದಲೂ ಅವಳನ್ನು ಪ್ರೀತಿಸುತ್ತಿದ್ದೆ. ನನ್ನ ಬಳಿ ಹಣವಿತ್ತು, ಹೆಸರಿತ್ತು, ಅಧಿಕಾರವಿತ್ತು. ನಾನು ಅವಳಿಗೆ ರಾಣಿಯಂತೆ ಬಾಳುವ ಅವಕಾಶ ಕೊಟ್ಟೆ. ಆದರೆ ಅವಳು ನಿನ್ನಂತಹ ಭಿಕಾರಿಯನ್ನು ಪ್ರೀತಿಸಿ ನನ್ನನ್ನು ತಿರಸ್ಕರಿಸಿದಳು. ನನ್ನ ಪ್ರೀತಿಯನ್ನು ಅಸಹ್ಯ ಎಂದು ಕರೆದಳು. ಶೌರ್ಯನಾಥ್ ಇಷ್ಟನ್ನು ಹೇಳಿ ಉಸಿರು ತೆಗೆದುಕೊಳ್ಳಲು ಮಾತನ್ನು ನಿಲ್ಲಿಸಿದನು. ಇಡೀ ಜೈಲಿನ ಆವರಣ ನಿಶಬ್ದವಾಗಿತ್ತು. ಅವನು ಮುಂದುವರೆಸಿದನು, ಅಂದು ನೀನು ಮನೆಯಲ್ಲಿ ಇಲ್ಲದಾಗ ನಾನು ಅವಳನ್ನು ಕೊನೆಯದಾಗಿ ಮಾತನಾಡಿಸಲು ಹೋಗಿದ್ದೆ. ಸ್ನೇಹ ನನ್ನನ್ನು ಒಪ್ಪಿಕೊಳ್ಳುವಂತೆ ಬೇಡಿಕೊಂಡೆ. ಆದರೆ ಅವಳು ಮತ್ತೆ ನನಗೆ ಬೈದು ಮನೆಯಿಂದ ಹೊರಹೋಗಲು ಹೇಳಿದಳು. ಆ ಕೋಪದಲ್ಲಿ ಏನಾಯಿತು ಎಂದು ನನಗೇ ಗೊತ್ತಾಗಲಿಲ್ಲ. ಅಡುಗೆ ಮನೆಯಲ್ಲಿದ್ದ ಚಾಕು ತೆಗೆದುಕೊಂಡು ನಾನು ನಾನು ಎಂದು ತೊದಲಿದನು. ಆಗ ಈ ಹಾಳು ನಾಯಿ ಎಲ್ಲಿಂದಲೋ ಬಂತು. ನನ್ನ ಮೇಲೆರಗಿ ನನ್ನ ಕೈ ಕಚ್ಚಿ ಹಾಕಿತು. ನನ್ನ ಕೈಗೆ ಸಿಕ್ಕ ರಾಡ್ನಿಂದ ಅದನ್ನು ಹೊಡೆದೆ. ಅದು ಸತ್ತೇ ಹೋಯಿತು ಅಂದುಕೊಂಡಿದ್ದೆ. ಆದರೆ ಅದು ಕಿಟಕಿಯಿಂದ ಹಾರಿ ತಪ್ಪಿಸಿಕೊಂಡಿತು ಎಂದು ನಡೆದ ಘಟನೆಯನ್ನು ಹೇಳಿದನು. ಸತ್ಯ ಹೊರಬರುತ್ತಿದ್ದಂತೆ ಇಬ್ಬರು ಗಾರ್ಡ್ಗಳು ಶೌರ್ಯನಾಥ್ನನ್ನು ಹಿಡಿದು ಕೈಕೋಳ ಹಾಕಿದರು. ಜೈಲರ್ ಮಿಶ್ರಾ ತಕ್ಷಣ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ನ್ಯಾಯಾಧೀಶರಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ನನ್ನ ಕೇಸನ್ನು ಮರುಪರಿಶೀಲಿಸುವಂತೆ ಒತ್ತಾಯಿಸಿದರು. ಇದೆಲ್ಲವೂ ಎಷ್ಟು ವೇಗವಾಗಿ ನಡೆಯಿತೆಂದರೆ ಇದು ಕನಸೋ ಅಥವಾ ನನಸೋ ಎಂದು ನನಗೆ ಅರ್ಥವಾಗಲಿಲ್ಲ.
ಶೇರಾ ಈಗ ಶಾಂತನಾಗಿ ಮೆಲ್ಲನೆ ನಡೆದು ನನ್ನ ಹತ್ತಿರ ಬಂದನು. ತನ್ನ ತಲೆಯನ್ನು ನನ್ನ ಕೈಗೆ ಒರಗಿಸಿದನು. ಅವನ ಬಾಲ ನಿಧಾನವಾಗಿ ಅಲುಗಾಡುತ್ತಿತ್ತು. ನಾನು ಅಲ್ಲೇ ಮೈದಾನದ ಮಧ್ಯದಲ್ಲಿ ಕುಳಿತು ಶೇರಾನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಕಣ್ಣೀರಾಕಿದೆ. ಇವು ದುಃಖದ ಕಣ್ಣೀರಾ ಅಥವಾ ಆನಂದ ಬಾಷ್ಪವಾ ಎಂದು ನನಗೇ ತಿಳಿಯಲಿಲ್ಲ. ಏಳು ವರ್ಷಗಳ ಕಾಲ ಯಾರೂ ನನ್ನನ್ನು ನಂಬಲಿಲ್ಲವೋ ಅಂಥ ಸಮಯದಲ್ಲಿ ಈ ಮೂಕ ಪ್ರಾಣಿ ಎಲ್ಲವನ್ನೂ ನೆನಪಿನಲ್ಲಿಟ್ಟುಕೊಂಡು ನನಗೆ ನ್ಯಾಯ ಒದಗಿಸಿತು. ಇಂದು ನನ್ನ ಪ್ರಾಣ ಉಳಿಸಿದ್ದು ನಾನು ಸಾಕಿದ ಶೇರ. ಮೂರು ಗಂಟೆಗಳ ನಂತರ ನಾನು ಗಲ್ಲು ಶಿಕ್ಷೆಯ ಕೋಣೆಯಲ್ಲಿರಬೇಕಾದವನು ಜೈಲಿನ ಮುಖ್ಯದ್ವಾರದ ಮುಂದೆ ಸ್ವತಂತ್ರನಾಗಿ ನಿಂತಿದ್ದೆ. ಶೌರ್ಯನಾಥ್ ನೀಡಿದ ತಪ್ಪೊಪ್ಪಿಗೆ ಮತ್ತು ಹೊಸ ಸಾಕ್ಷಿಗಳ ಆಧಾರದ ಮೇಲೆ ನ್ಯಾಯಾಲಯ ತುರ್ತು ಆದೇಶ ನೀಡಿ ನನ್ನ ಶಿಕ್ಷೆಯನ್ನು ರದ್ದುಗೊಳಿಸಿತು. ನನ್ನನ್ನು ನಿರ್ದೋಷಿ ಎಂದು ಘೋಷಿಸಿ ಬಿಡುಗಡೆ ಮಾಡಿತು. ಜೈಲರ್ ಮಿಶ್ರಾ ಅವರೇ ಸ್ವತಃ ಬಂದು ನನ್ನನ್ನು ಬೀಳ್ಕೊಟ್ಟರು. ಕ್ಷಮಿಸು ರಾಕೇಶ್, ನಾವು ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ತಡವಾಯಿತು ಎಂದು ಹೇಳಿದರು. ದೊಡ್ಡ ಗೇಟ್ಗಳು ತೆರೆದುಕೊಂಡವು. ಏಳು ವರ್ಷಗಳ ನಂತರ ಮೊದಲ ಬಾರಿಗೆ ನಾನು ಸ್ವತಂತ್ರವಾಗಿ ಹೊರಪ್ರಪಂಚಕ್ಕೆ ಕಾಲಿಟ್ಟೆ. ರಸ್ತೆಯ ಟಾರ್ ನನ್ನ ಪಾದಗಳಿಗೆ ತಾಕಿದಾಗ ನಮಗಾದ ಅನುಭವವನ್ನು ವರ್ಣಿಸಲು ಸಾಧ್ಯವಿಲ್ಲ. ಶೇರಾ ನನ್ನ ಪಕ್ಕದಲ್ಲೇ ನಡೆಯುತ್ತಿದ್ದನು. ಅವನು ಕುಂಟುತ್ತಿದ್ದರೂ ಅವನ ನಡಿಗೆಯಲ್ಲಿ ಈಗ ರಾಜಗಾಂಭೀರ್ಯವಿತ್ತು. ನನ್ನ ಸ್ನೇಹಿತ ಸ್ಯಾಮ್ ನನಗೊಂದು ಟ್ಯಾಕ್ಸಿ ಕರೆಸಿದನು. ನಾನು ಶೇರಾನನ್ನು ಕರೆದುಕೊಂಡು ನೇರವಾಗಿ ನಗರದ ಸ್ಮಶಾನಕ್ಕೆ ಹೋದೆ. ಇಪ್ಪತ್ತು ನಿಮಿಷಗಳ ನಂತರ ನಾವಿಬ್ಬರೂ ನನ್ನ ಹೆಂಡತಿ ಸ್ನೇಹಾಳ ಸಮಾಧಿಯ ಮುಂದೆ ನಿಂತಿದ್ದೆವು. ಒಂದು ಸರಳವಾದ ಕಲ್ಲಿನ ಸಮಾಧಿ, ಅದರ ಮೇಲೆ ಅವಳ ಹೆಸರು ಬರೆದಿತ್ತು. ನಾನು ದಾರಿಯಲ್ಲಿ ತೆಗೆದುಕೊಂಡ ಬಿಳಿ ಗುಲಾಬಿ ಹೂಗಳನ್ನು ಸಮಾಧಿಯ ಮೇಲಿಟ್ಟೆ. ಸ್ನೇಹ, ಶೇರಾ ನಿನ್ನ ಕೊಲೆಗಾರನನ್ನು ಕಂಡುಹಿಡಿದ, ನಿನಗೆ ನ್ಯಾಯ ಸಿಕ್ಕಿತು ಎಂದು ಅಳುತ್ತಲೇ ಹೇಳಿದೆ. ಸ್ನೇಹಿತರೆ, ಮನುಷ್ಯರು ಸುಳ್ಳು ಹೇಳಬಹುದು, ಆದರೆ ತುತ್ತು ಅನ್ನ ತಿಂದ ಪ್ರಾಣಿ ಯಾವತ್ತೂ ಸುಳ್ಳು ಹೇಳಲ್ಲ. ನ್ಯಾಯಾಲಯದಲ್ಲಿ ಸಿಗದ ನ್ಯಾಯವನ್ನು ಶೇರಾ ತನ್ನ ನಿಷ್ಠೆಯಿಂದ ಗೆದ್ದು ತೋರಿಸಿದ. ಪ್ರಾಣಿಗಳ ಪ್ರೀತಿ ಮನುಷ್ಯನ ಸ್ವಾರ್ಥಕ್ಕಿಂತ ದೊಡ್ಡದು ಅಂತ ನಿಮಗೂ ಅನಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ ಎಂದು ಹೇಳುತ್ತಾ ವಂದನೆಗಳು.